ಪ್ರಿಯ ವೀಕ್ಷಕರೇ, ನಾವು ಇರುವಂಥದ್ದು sullia ದ ಕಲ್ಚರ್ಪೆ ಎಂಬ ಪ್ರದೇಶದಲ್ಲಿ, ಅಂದರೆ ಹಾಲಟ್ಟಿ ಗ್ರಾಮದ ಕಲ್ಚರ್ಪೆ ಎಂಬ ಪ್ರದೇಶದಲ್ಲಿ ನಾವಿದ್ದೇವೆ. ಈ ಕಲ್ಚರ್ಪೆ ಎಂದರೆ ನಮ್ಮ sullia ಕ್ಕೆ ಅಂದರೆ ವಿಶೇಷವೇನಲ್ಲ. ಆಗಿಂದಾಗ ಸುದ್ದಿಗಳಲ್ಲಿ, ಪತ್ರಿಕೆಗಳಲ್ಲಿ, ವೆಬ್ಸೈಟ್ಗಳಲ್ಲಾಗಿರ್ಬೋದು, ಸುದ್ದಿ ಚಾನಲಲ್ಲಾಗಿರ್ಬೋದು, ಅನೇಕ ಬಾರಿ ಸದ್ದು ಮಾಡಿದಂತಹ ಒಂದು ಪ್ರದೇಶವಾಗಿದೆ ಈ ಒಂದು ಕಲ್ಚರ್ಪೆ. ಈ ಬಾರಿ ಸುದ್ದಿ ತಂಡದಿಂದ ಬಂದಿರುವಂಥದ್ದು ಕಸದ ಸಮಸ್ಯೆ ಹೇಗೂ ಇದೆ ಇಲ್ಲಿ. ಅದಲ್ಲದೆ ಈಗ ಹೊಸದಾಗಿ ಒಂದು ಸಮಸ್ಯೆ ಎದುರಾಗಿರುವಂಥದ್ದು ಏನು ಅಂತ ಹೇಳಿದರೆ, ಈ ಕಳೆದ 8 ವರ್ಷಗಳ ಹಿಂದೆ ಈ ಭಾಗದಲ್ಲಿ ಏನು ಎರೆಹುಳ ಉತ್ಪಾದನೆಗಾಗಿ, ಅಂದರೆ ನೀವು ನೋಡ್ತಾ ಇದ್ದೀರಿ, ಈಗ ಎರೆಹುಳ ಉತ್ಪಾದನೆಗಾಗಿ ಮಾಡಿರುವಂತಹ ಟ್ಯಾಂಕ್ಗಳಲ್ಲಿ ಈ ಮಳೆ ಬಂದಂತಹ ನೀರುಗಳು ತುಂಬಿ ಇದೀಗ ಏನಾಗಿದೆ ಅಂತೇಳಿದರೆ, ಆ ಟ್ಯಾಂಕ್ಗಳಲ್ಲಿ ಸೊಳ್ಳೆ ಉತ್ಪಾದನೆ ಆಗುವಂತಹ ಒಂದು ಸೊಳ್ಳೆ ಉತ್ಪಾದನೆ ಆಗುವಂತಹ ಕೇಂದ್ರವಾಗಿ ಇದು ಈಗ ಮಾರ್ಪಟ್ಟಿದೆ. ಈಗಾಗಲೇ sullia ದಾದ್ಯಂತ, ಅಂದರೆ sullia ತಾಲೂಕಿನಾದ್ಯಂತ ಡೆಂಗೂ ಜ್ವರ ಆಗಿರ್ಬೋದು ಅಥವಾ ಇನ್ನಿತರ ಮಳೆಗಾಲದಲ್ಲಿ ಬರುವಂತಹ ಸಾಂಕ್ರಾಮಿಕ ರೋಗಗಳಾಗಿರ್ಬೋದು, ಹಲವಾರು ಮಕ್ಕಳಿಗೆ ಅಥವಾ ವೃದ್ಧರಿಗೆ ಅಥವಾ ಜನತೆಗೆ ಬಂದಿರುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ತಾವುಗಳು ಕಂಡಿದ್ದೀರಿ. ಇದೀಗ ಈ ಒಂದು ರೀತಿಯಲ್ಲಿ, ಅಂದರೆ ಈ ಟ್ಯಾಂಕ್ಗಳಲ್ಲಿ ಈ ರೀತಿಯಾಗಿ ನೀರು ತುಂಬಿರುವ ಕಾರಣ ಪಕ್ಕದಲ್ಲಿ ಸುಮಾರು 5-6 ಮನೆಗಳಿವೆ, ಸಣ್ಣ ಪುಟ್ಟ ಮಕ್ಕಳಿರ್ತಾರೆ, ಅಂದರೆ ಹಿರಿಯರಿರ್ತಾರೆ. ಇವರೆಲ್ಲರೂ ಕೂಡ ಇಲ್ಲೇ ಇದೇ ಪ್ರದೇಶದಲ್ಲಿ ವಾಸಿಸುವಂಥ ಸ್ಥಳವೂ ಕೂಡ ಆಗಿದೆ. ಆ ಒಂದು ಪ್ರದೇಶದಲ್ಲಿ ಈ ರೀತಿಯ ಒಂದು ಅವ್ಯವಸ್ಥೆಯ ಗೂಡಾಗಿರುವ ಮಾರ್ಪಟ್ಟಿರುವಂಥದ್ದು ತುಂಬ ಖೇದಕರ ವಿಷಯ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಬೇಕು, ಇತ್ತ ಬರಬೇಕು ಎಂದು ಅನೇಕ ಬಾರಿ ಸುದ್ದಿ ಪತ್ರಿಕೆಯ ಮೂಲಕ, ಸುದ್ದಿ ಚಾನಲ್ ಮೂಲಕ ವರದಿಗಳನ್ನು ಮಾಡಲಾಗಿತ್ತು. ಇದೀಗ ನೀವು ನೋಡ್ತಾ ಇರುವಂಥದ್ದು ಈ ಒಂದು ಪ್ರದೇಶದಲ್ಲಿ, ಅಂದರೆ ಈ ಒಂದು ಸೆಡ್ ನಿರ್ಮಾಣ ಆಗಿದೆ. ಈ ಸೆಡ್ಡಿನಲ್ಲಿ ನಗರ ಪಂಚಾಯತ್ ಆವರಣದಲ್ಲಿ ಕಸವನ್ನು ವಿಂಗಡಿಸಿದ ಒಣ ಕಸವನ್ನು ತಂದು ಇಲ್ಲಿ ಅದಕ್ಕೆ ಸಂಬಂಧಪಟ್ಟ ಏನು ಕಾಂಟ್ರಾಕ್ಟರ್ಗಳಿದ್ದರು ಅಥವಾ ಇದನ್ನು ತೆಗೆದುಕೊಂಡು ಹೋಗುವಂಥವರಿದ್ದರು ಅವರಿಗೆ ನೀಡಬೇಕು ಎಂದು ಇಲ್ಲಿ ಇಟ್ಟಿರುವಂತಹ ಈ ಕಸಗಳು, ಅಂದರೆ ಕಸಗಳ ಒಣ ಕಸಗಳಾಗಿದ್ದವು. ಇದೀಗ ಈ ಮಳೆ ನೀರಿಗೆ ಏನಾಗಿದೆ ಅಂತೇಳಿದರೆ ಸಂಪೂರ್ಣವಾಗಿ ನೆನೆದು ಆ ಕೆಳಭಾಗದಲ್ಲಿ ಕಾಣುವಂತಹ ಟ್ಯಾಂಕ್ ಏನಿದೆ, ಆ ಟ್ಯಾಂಕಿನ ತುಂಬ ನೀರು ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ನೀರು ತುಂಬಿದೆ ಅಂತೇಳಿ.
ನೋಡಿ, ಇದು ಒಂದು 4 ಅಡಿ ಎತ್ತರದ್ದು, ಅಲ್ಲದೆ ಸುಮಾರು ಒಂದು 16 ಅಡಿ ಉದ್ದ ಇರುವಂತಹ ಈ ಒಂದು ಟ್ಯಾಂಕಿ. ಈ ಟ್ಯಾಂಕಿಯಲ್ಲಿ ಯಾವ ರೀತಿ ಎಲ್ಲ ಟ್ಯಾಂಕಿಗಳಲ್ಲಿ 1, 2, 3, 4, 5, 6 ಟ್ಯಾಂಕಿಗಳಿವೆ. 6 ಟ್ಯಾಂಕಿಗಳಲ್ಲಿಯೂ ಕೂಡ ನೀರು ತುಂಬಿರುವಂಥದ್ದು ಈಗ ನಿಮಗೆ ಕಂಡು ಬರ್ತಾ ಇದೆ. ಇದಕ್ಕೆ ಮೂಲ ಕಾರಣ ಏನು ಎಂಬುದನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಿ. ಕಳೆದ 2 ವರ್ಷಗಳ ಹಿಂದೆ ಇಲ್ಲಿ ಈ ಮೇಲ್ಭಾಗದ ಸೀಟಿನ ಮೇಲೆ ಏನು ಒಂದು ಮರದ ರೆಂಬೆ ಏನು ಬಿದ್ದಿತ್ತು, ಅದರಿಂದ ಸಂಪೂರ್ಣವಾಗಿ ಆ ಒಂದು ಪರಿಸರದ ಆ ಒಂದು ಭಾಗದ ಸೀಟುಗಳೆಲ್ಲವೂ ತುಂಡಾಗಿ ಕೆಳಗಡೆ ಬಿದ್ದಿರುವಂಥದ್ದು. ಆ ಸ್ಥಳದಿಂದ ಇದೀಗ ಮಳೆ ನೀರೇನಿದೆ, ಈ ಸುರಿಯುತ್ತಿರುವಂತಹ ಮಳೆಯ ನೀರು ಸಂಪೂರ್ಣವಾಗಿ ಈ ಒಂದು ಟ್ಯಾಂಕಿಯ ಒಳಗನೆ ಬರುವಂತಹ ಒಂದು ಸನ್ನಿವೇಶವೂ ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಒಂದು ಸಮಸ್ಯೆ ಇಲ್ಲಿ ಉದ್ಭವವಾಗಿರುವಂಥದ್ದು. ಇದೀಗ ನಮ್ಮೊಂದಿಗೆ ಈ ಭಾಗದಲ್ಲಿ ಇರುವಂತಹ, ಅಂದರೆ ಈ ಭಾಗದ ಮನೆಗಳಲ್ಲಿ ವಾಸಿಸಿರುವಂತಹ ಕುಟುಂಬದ ಸದಸ್ಯರುಗಳಾಗಿರ್ಬೋದು ಅಥವಾ ಇಲ್ಲಿಯ ಸ್ಥಳೀಯ ಜನತೆ ಆಗಿರ್ಬೋದು ಇದ್ದಾರೆ. ಅವರ ಬಳಿಯೇ ಕೇಳ್ಕೊಳ್ಳೋಣ, ಏನು ಈ ಒಂದು ಸಮಸ್ಯೆ.
ನಾನು ಜನಾರ್ದನ್ ಚೊಕ್ಕಾಡಿ, ನಾನು Kalcharpe ನಿವಾಸಿ.
ಹೇಳಿ.
ಇಲ್ಲಿ ಬಹಳ ವರ್ಷಗಳಿಂದ ಇಲ್ಲಿ ಏನು ಕಸ ಹಾಕಲಿಕ್ಕೆ ಶುರು ಮಾಡಿದರೆ ಆವಾಗಿಂದಲೇ ಸಮಸ್ಯೆಗಳ ಒಂದು ಗೂಡಾಗಿದೆ ಇದು. ತುಂಬ ಸಲ ನಾವು ಈ ಪರಿಸರ ಜನಗಳು ಸೇರಿಕೊಂಡು ಇಲ್ಲಿ ಏನೋ ಇದರ ಬದಲಿ ವ್ಯವಸ್ಥೆ ಮಾಡಿ ಇಲ್ಲಿ ಸ್ವಚ್ಛತೆಯನ್ನು ಮಾಡಬೇಕು ಅಂತೇಳಿ ಎಲ್ಲವರ ಗಮನಕ್ಕೆ ತಂದರೂ ಕೂಡ ಅವರು ಯಾವುದೇ ಕೆಲಸವನ್ನು ಮಾಡದೆ ಇದರ ಬಗ್ಗೆ ಅಸಡ್ಡೆ ತೋರಿ ಇಲ್ಲಿರುವಂಥ ಎಲ್ಲ ನಮ್ಮಲ್ಲಿರುವ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಮನೆ ಮಠ ಎಲ್ಲವರಿಗೆ ಜ್ವರ ಕಾಯಿಲೆಗಳು ಬರುವಂಥ ಸಂದರ್ಭದಲ್ಲಿ ನಮಗೆ ಇದೇ ಮೂಲ ಕಾರಣ ಆಗಿ ಕಾಣ್ತಾ ಉಂಟು. ಇದನ್ನು ಸ್ವಚ್ಛತೆ ಮಾಡುವಂಥ ಗಮನಕ್ಕೆ ಅವರ ಗಮನಕ್ಕೆ ಎಷ್ಟು ಸಲ ತಂದರೂ ಕೂಡ ಅವರು ಮಾಡೇ ಇಲ್ಲ. ತುಂಬ ಇಲ್ಲಿನವರು ನಿತ್ಯ ಹೋರಾಟ ಮಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಇದಕ್ಕೆ ಈಗ ಈ ಮಳೆಗಾಲಕ್ಕೆ ಮೊದಲೇ ಇಲ್ಲಿಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಬೇಕು, ಇಲ್ಲದಿದ್ದರೆ ಮತ್ತೆ ನಿರಂತರ ಹೋರಾಟ ನಾವು ಮಾಡಲೇಬೇಕಾಗ್ತದೆ ಅಂತೇಳಿ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಅಲ್ಲ, ಈಗಾಗಲೇ ಸುದ್ದಿ ಪತ್ರಿಕೆಯಿಂದ, ಸುದ್ದಿ ಚಾನಲಲ್ಲಾಗಿರ್ಬೋದು ಅನೇಕ ಬಾರಿ ಈ ಬಗ್ಗೆ ವರದಿಗಳನ್ನು ಮಾಡಿದ್ದೀವಿ, ಅಧಿಕಾರಿಗಳ ಗಮನಕ್ಕೆ ತರುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇದೀಗ ಇಲ್ಲಿಗ ನಾವು ಸೇರುವಂಥದ್ದು ಕಸದ ಸಮಸ್ಯೆ ಅಲ್ಲ. ಇಲ್ಲಿ ಈಗ ಕಸದ ಸಮಸ್ಯೆ ಹೇಗೂ ಉಂಟೆ, ಅದರ ನಡುವಲ್ಲಿ ಏನಾಗಿದೆ ಅಂತ ಹೇಳಿದರೆ ಸೀಟು ಒಡೆದು ಅದರಲ್ಲಿರುವಂಥ ಎರೆಹುಳು ಉತ್ಪಾದನೆ ಮಾಡುವಂಥ ಒಂದು ಟ್ಯಾಂಕಿಗಳೇನಿತ್ತು, ಕಳೆದ 8 ವರ್ಷಗಳಿಂದ ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿ ಮಾಡಿರುವಂಥ ಒಂದು ವ್ಯವಸ್ಥೆ. ಆ ಒಂದು ಟ್ಯಾಂಕಿಯಲ್ಲಿ ನೀರು ಈಗ ತುಂಬಿ ಅದರಿಂದ ದುರ್ವಾಸನೆ ಮತ್ತು ಅದರಲ್ಲಿ ಸೊಳ್ಳೆ ಉತ್ಪತ್ತಿ ಆಗುವಂಥ ಒಂದು ಕಾರ್ಯ ಆಗ್ತಾ ಇದೆ.
ಹೌದು ಹೌದೌದು.
ಇದರ ಬಗ್ಗೆ ತಾವೇನು ಹೇಳ್ತಿದ್ದೀರಿ?
ಇಲ್ಲಿ ಸುಮಾರು 8-10 ಎರೆಹುಳು ಗೊಬ್ಬರದ ಬಿಟ್ಟುಗಳನ್ನು ತಯಾರು ಮಾಡಿದ್ದಾರೆ. ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ಅದರಲ್ಲಿ ಇವಾಗ ಅವರು ಎರೆಹುಳು ಮಾಡ್ತಾ ಇಲ್ಲ, ಫುಲ್ಲು ಪೇಟೆಯಲ್ಲಿ ಸಿಕ್ಕಿದ ಕಸವನ್ನು ತಂದು ಅದರೊಳಗೆ ತುಂಬಿಸಿ ಅದಕ್ಕೆ ಈ ಕಟ್ಟಡದ ಮೇಲ್ಛಾವಣಿ ಕೂಡ ಒಡೆದು 2-3 ವರ್ಷಗಳಿಂದ ಹಾಗೆ ಬಿದ್ದುಕೊಂಡುಂಟದು. ಬಿದ್ದುಕೊಂಡಿದ್ದರೂ ಕೂಡ ಅದಕ್ಕೆ ಅವರು ಏನೊಂದು ಮುಚ್ಚಿಗೆ ಮಾಡೋದಾಗಲಿ ಬೇರೆ ಶೆಡ್ ನೆಟ್ ಕಟ್ಟಿ ಕಸವನ್ನು ಅಡಗಿಸಿಡುವ ರೀತಿಯಲ್ಲಿ ಮಾಡಿದ್ದಾರೆ. ಗುಂಡಿಯಲ್ಲಿ ಫುಲ್ಲು ನೀರು ನಿಂತಿದೆ, ನೀರು ಓವರ್ಫುಲ್ಲಾಗಿ ಹೊರಗೆ ಹೋಗ್ತಾ ಉಂಟು. ಅದರಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ನಮ್ಮ ಈ ಪರಿಸರ ಜನಗಳಿಗೆ ಎಲ್ಲ ಕಡೆಗೆ ಡೆಂಗುಗಳ ಹತ್ತಿರ ಹತ್ತಿರ ಬಾಧೆ ಉಂಟು. ಇನ್ನೂ ಕೂಡ ಇಲ್ಲಿ ಬರಲಿಕ್ಕೆ ಹೆಚ್ಚು ದಿನಗಳಿಲ್ಲ. ಇವರು ಈ ವ್ಯವಸ್ಥೆ ಇದ್ದರೆ ಇಲ್ಲಿನ ಜನಗಳು ಕೂಡ ಭಾಳ ಕಷ್ಟದಲ್ಲಿ ಇಲ್ಲಿ ಜೀವನ ಸಾಗಿಸಲಿಕ್ಕೆ ಕಷ್ಟ ಉಂಟು ಅಂತ.
ನಾನು ಬಾಲಚಂದ್ರ ಕಲ್ಚರ್ಪೆ ಅಂತೇಳಿ. ಈಗ ಇಲ್ಲಿ ನಮಗೆ ಸಾಕು ಇವತ್ತು ನಾನು ಮೊನ್ನೆ 3 ದಿನದ ಮೇಲೆ ಕಂಪ್ಲೀಟ್ ಆ ತೋಡಿಗೆ ಬಂದು ಕಸವನ್ನು ಹಾಕಿ ಅಲ್ಲಿ ಕಂಪ್ಲೀಟ್ ಆ ವೇಸ್ಟ್ ಮಾರುತಿ ಪ್ಯಾಕೆಟ್ ಮತ್ತು ಆ tetra packet complete juice packet ಎಲ್ಲ ರೋಡಿಗೆ ಕಂಪ್ಲೀಟ್ ತೋಡಿಗೆ ಹೋಗಿದೆ. ಇಲ್ಲಿ ಈಗ ನಾನು ಮೊನ್ನೆ ಹೇಳಿದ್ದೇನೆ ಹೊರಟು, ಇಲ್ಲಿ ಕಸ ಹಾಕೋದು ಬೇಡ, ಟ್ಯಾಂಕ್ ಎಲ್ಲ ಅದನ್ನು ಸರಿ ಮಾಡಿ. ಕಳೆದ ವರ್ಷ 2 ವರ್ಷ 3 ವರ್ಷ ಆಯ್ತು ಈಗ ಆ ಟ್ಯಾಂಕೆಲ್ಲ ಸೀಟೆಲ್ಲ ಒಡೆದೋಗಿ ಅಲ್ಲಿ ಕಂಪ್ಲೀಟ್ ಈಗ ಸೊಳ್ಳೆ ಬಂದು ನಾನು ಇನ್ಫಾರ್ಮ್ ಮಾಡಿದ್ದೇನೆ ಅವರಿಗೆ. ಆದರೆ ಸಹ ಅವರು ಯಾರೂ ಒಂದು ಇಷ್ಟರಿಗಾಗಿ ಯಾವುದೇ ಅದನ್ನು ಮುಂಜಾಗ್ರತಾ ಕ್ರಮ ಎಂತ ಮಾಡಲಿಲ್ಲ. ಈಗ ನಮ್ಮ ಇಲ್ಲಿ ಪಕ್ಕದ ದೊಡ್ಡಡ್ಕದಲ್ಲಿ ಡೆಂಗಿ ಬಂದು ಮೊನ್ನೆ ಒಂದು ಡೆತ್ ಆಗಿದೆ ಇಲ್ಲಿ ದೊಡ್ಡಡ್ಕದಲ್ಲಿ, ಇಲ್ಲಿ ಹತ್ತಿರ ಇರೋದು. ಈಗ ಇಲ್ಲಿ ನಮಗೆ ನಾವೇ ಹೇಗೆ ಜೀವನ ಮಾಡೋದು? ಸಣ್ಣ ಸಣ್ಣ ಮಕ್ಕಳಿದ್ದಾರೆ ನೋಡಿ, ಇವರೆಲ್ಲ ಸಣ್ಣ ಸಣ್ಣವರು. ಈಗ ನನ್ನ ಅಮ್ಮನಿಗೆ 4 ದಿನ ಆಯಿತು ಜ್ವರ ಬಂದು, ನಿನ್ನೆ ಟೆಸ್ಟ್ ಮಾಡಿ ಮದ್ದು ತಗೊಂಡು ಮೇಲೆ ಬೆಳಿಗ್ಗೆ ಹೋದವರು ಮಧ್ಯಾಹ್ನ 2 ಗಂಟೆ ಆಗಿದೆ ಬರುವಾಗ, ಹಾಗೆ ಆಗಿದೆ. ಈಗ ನಾವು ಹೇಗೆ ಜೀವನ ಮಾಡೋದು? ಅದಕ್ಕೆ ಇದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ನಾವು ಕೇಳ್ತಿರೋದು. ಈಗ
ಇದೀಗ ಕಳೆದ ಬರ್ನಿಂಗ್ ಮಿಷಿನ್ ಕೂಡ ಹಾಳಾಗಿದೆ, ಕಸಗಳೆಲ್ಲ ಅಲ್ಲಿ ರಾಶಿ ಬೀಳ್ತಾ ಇದೆ. ಇದು ಒಂದು ಬರ್ನಿಂಗ್ ಮಿಷಿನ್ ಹಾಳಾಗಿ ಎಷ್ಟು ದಿನ ಆಯಿತು ಈಗ?
ಬರ್ನಿಂಗ್ ಮಿಷಿನ್ ಹಾಳಾಗಿ ಸರ್ 15 ದಿನ ಆಯಿತು. ಫಸ್ಟಿಗೆ ಹೇಳಿದರು ಆ ಸೀಟೆಲ್ಲ ಹೋಗಿ ಡ್ಯಾಮೇಜ್ ಆಗಿದೆ, ಅದು ಮಿಷಿನ್ ಎಲ್ಲ ಹಾಳಾಗ್ತದೆ ನೀರು ಬಿದ್ದು ಅಂತ ಸೀಟ್ ಹಾಕಲಿಕ್ಕೆ ಶುರು ಮಾಡಿದರು. ಆ ಸೀಟೆಲ್ಲ ಹೊಗೆ ಹೊಡೆದು ಕಂಪ್ಲೀಟ್ ಒಟ್ಟಾಗಿತ್ತು. ಈಗ ಕಂಪ್ಲೀಟ್ ಅದು ಆ ಸೀಟ್ ಹೋದ ಮೇಲೆ ಈಗ ಹೇಳ್ತಿದ್ದಾರೆ ಅವರು ಅದು ಮಿಷಿನ್ ಹಾಳಾಗಿದೆ. ಈಗ ಒಂದು 3 ದಿನದ ಮೇಲೆ ಯಾರು ಬಂದು ರಿಪೇರಿ ಅಂತ ಮಾಡ್ತಿದ್ದು ಗೊತ್ತಿಲ್ಲ, ಕಾರ್ ಬರ್ತಾ ಉಂಟು, ಈಗ ರಿಪೇರಿ ಮಾಡಲಿಲ್ಲ. ಈಗ ಅವರು ಆ ಕಸ ಬರ್ನ್ ಮಾಡುವವರೆಲ್ಲ ಅಲ್ಲಿ ತೋಟಕ್ಕೆ ಕೆಲಸಕ್ಕೆ ಹೋಗ್ತಿದ್ದಾರೆ, ಇಲ್ಲಿ ಎಂತ ವ್ಯವಸ್ಥೆ ಮಾಡ್ತಾ ಇಲ್ಲ. ಈಗ ಅಲ್ಲಿ ತುಂಬಿದ ಕಸವನ್ನೆಲ್ಲ ಕಂಪ್ಲೀಟ್ ನೋಡಿ ಈಗ 4 ದಿನದ ಮೇಲೆ ಇಲ್ಲಿ ತಂದು ಇಲ್ಲಿ ಡಂಪ್ ಮಾಡ್ತಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಈಗ ನಿಮ್ಮ ಮುಂದೆ ಈ ಕಾಣುವಂಥದ್ದು ಈ ಸಣ್ಣ ಸಣ್ಣ ಅಂದರೆ ಸಣ್ಣ ಪುಟ್ಟ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಿದ್ದಾರೆ ಈ ಒಂದು ಪ್ರದೇಶದಲ್ಲಿ. ಅಂದರೆ ಇಲ್ಲಿಂದ ಒಂದು ಸುಮಾರು 20-30 ಮೀಟರ್ ದೂರದಲ್ಲಿರುವಂತಹ ಮನೆಗಳಲ್ಲಿ ವಾಸಿಸುವಂತಹ ಮಕ್ಕಳು. ಅಂದರೆ ಈ ಒಂದು ಸಂದರ್ಭದಲ್ಲಿ ಈ ಸೊಳ್ಳೆಗಳ ತಾಣವಾಗಿ ಮಾರ್ಪಾಡಾಗುವಂಥ ಈ ಒಂದು ಪ್ರದೇಶಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಆರೋಗ್ಯ ಇಲಾಖೆಯವರಾಗಿರ್ಬೋದು, ಸಂಬಂಧಪಟ್ಟ ಜನಪ್ರತಿನಿಧಿಗಳಾಗಿರ್ಬೋದು ಬಂದು ಇತ್ತ ಕೂಡ ಒಂದು ಗಮನ ಹರಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಉಂಟಾಗುವ ಈ ಒಂದು ಸಮಸ್ಯೆಗಳಿಗೆ ಅಥವಾ ಏನಾದರೂ ಹೆಚ್ಚು ಕಡಿಮೆ ಆದಲ್ಲಿ ಇದಕ್ಕೆ ಯಾರು ಜವಾಬ್ದಾರಿ ಎಂಬುದೇ ಒಂದು ಯಕ್ಷಪ್ರಶ್ನೆಯಾಗಿ ಮಾರ್ಪಡ್ತಾ ಇದೆ. ತಮ್ಮ ಹೆಸರು?
ಭವ್ಯ ಬಾಲಚಂದ್ರ. ನಮ್ಮ ಮನೆ ಇಲ್ಲೇ ಹತ್ರ. ನಾವೊಮ್ಮೆ ಇದು ಸೊಳ್ಳೆ ಫೋಟೋ ಎಲ್ಲ ತೆಗೆದು ಸುದ್ದಿ ನ್ಯೂಸಿಗೆಲ್ಲ ಕೊಟ್ಟಿದ್ವಿ. ಆದರೂ ಯಾರು ಆರೋಗ್ಯ ಇಲಾಖೆಯವರಾದರೂ ಯಾರು ಅದರ ಕ್ರಮ ಕೈಗೊಳ್ತಾ ಇಲ್ಲ. ಈ ಸಣ್ಣ ಮಕ್ಕಳಿಗೆ 2-3 ಸಲ ಆಯಿತು ನಾವು ಮದ್ದಿಗೆ ಹೋಗುದು. ಒಮ್ಮೆ ಮದ್ದಿಗೆ ಹೋದರೆ ಅದು 2 ಸಲ ಎಲ್ಲ ಜ್ವರ ಕಡಿಮೆ ಆಗ್ತಿರ್ಲಿಲ್ಲ. ಹಾಗೆ 2-3 ಹಾಸ್ಪಿಟಲಿಗೆ ಹೋಗಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಈಗ ನಮಗೆ ಹೆದರಿಕೆ ಆಗ್ತದೆ ಈ ಡೆಂಗ್ಯೂ ಎಲ್ಲ ಇದ್ದ ಕಾರಣ. ಹಾಗೆ ಮಕ್ಕಳದ್ದು ಭಯ ಆಗ್ತದೆ. ಈ ಸಣ್ಣ ಮಗುವಿನ ಕಾಲಲ್ಲಿ ಎಲ್ಲ ಫುಲ್ಲು ಕಜ್ಜಿ, ಸೊಳ್ಳೆ ಎಲ್ಲ ಕಚ್ಚಿ, ಹಾಗೆ ನಮಗೂ ಸ್ವಲ್ಪ ಒಂದು ಉಪಕಾರ ಮಾಡಬೇಕು ಅಂತ.
ಈ ಕಟ್ಟಡ ಏನಿದೆ, ಮೊದಲ ಅವಧಿಯಲ್ಲಿ ನಗರ ಪಂಚಾಯತ್ನವರು ಕಟ್ಟಡವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಏಕೆಂತ ಹೇಳಿದರೆ ಅಲ್ಲಿದ್ದ ಕಸವನ್ನು ತಂದು ಇಲ್ಲಿ ಬೈಫರ್ಕೇಷನ್ ಮಾಡಿ ಅದರಿಂದ ಹಸಿ ಕಸ ಮತ್ತು ಒಣಗಿದ ಕಸವನ್ನು ಬೇರ್ಪಡಿಸಿ ಅಥವಾ ಗೊಬ್ಬರವನ್ನು ಬೇರ್ಪಡಿಸುವಂಥ ಘಟಕದ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ಬೋದು. ಬಾಕ್ಸ್ ಟೈಪಲ್ಲಿ ಒಂದು 10-15 ಬಾಕ್ಸ್ಗಳನ್ನು ಅವರು ಮಾಡಿದ್ದಾರೆ. ಅದು ಏನಾಯಿತು, ಕಾಲಕ್ರಮೇಣ ಬರ್ತಾ ಬರ್ತಾ ಅದು ತುಂಬಿಕೊಂಡು ಹೊರಗಡೆ ಕಸ ಹೋಗುವಂಥ ಸಂದರ್ಭ ಬಂದಾಗ ಇಲ್ಲಿದ್ದ ಪರಿಸರದವರು ಎಚ್ಚೆತ್ತುಕೊಂಡು ಹೋರಾಟ ಮಾಡಿದ ಹಿನ್ನೆಲೆ ಒಳಗೆ ಮತ್ತೆ ಅವರು ಏನು ಅಫಿಡವಿಟ್ ಸಲ್ಲಿಸಿದ್ರು, ನಾವಿಲ್ಲಿ ಮಿಷನ್ ತಂದು ಅದನ್ನು ಮಿಷನರಿಯ ಮೂಲಕ ಅಥವಾ ಇಲ್ಲಿ ಯಾವುದೇ ವ್ಯವಸ್ಥಿತವಾಗಿ ಮಾಡ್ತೇವೆ ಅಂತ ಹೇಳುವಂಥ ಹಿನ್ನೆಲೆ ಒಳಗೆ ನಾವು ಗ್ರಾಮಸ್ಥರು ಇಲ್ಲಿ ಎಚ್ಚೆತ್ತುಕೊಂಡು ಹೋರಾಟ ಮಾಡಿದ ಫಲವಾಗಿ ಇವತ್ತು ಮಿಷನರಿ ಬಂದಿದೆ. ಆ ಮಿಷನರಿ ಬಂದದ್ದು ಏನಾಗಿದೆ, ಮಿಷನರಿ ಕೇವಲ ಒಂದು ನಮಗೆ ಕಾಟಾಚಾರಕ್ಕೆ ತಂದು ಹಾಕಿದ ಹಾಗೆ ಆಗಿದೆ. ಅಲ್ಲಿ 4 ಟನ್ ಅಷ್ಟು ಅಥವಾ 4 ಕ್ವಿಂಟಲ್ನಷ್ಟು ಕಸ ಅದು ಬರ್ನ್ ಆಗ್ತದೆ ಅಂತ ಹೇಳಿ ಅಲ್ಲಿ 40 kgಯಷ್ಟು ಕಸ ಅದು ಬರ್ನ್ ಆಗದಂಥ ಮಿಷನ್ ತಂದು ಹಾಕಿದ್ದಾರೆ. ಇತ್ತೀಚಿನ ದಿನಗಳಲ್ಲಂತೂ ಸಾಧಾರಣ ಒಂದು 25 ದಿವಸ ಆಯಿತು ಆ ಬರ್ನಿಂಗ್ ಮಿಷನ್ ಕೈಕೊಟ್ಟು. ಆ ಹಿನ್ನೆಲೆ ಒಳಗೆ ಅಲ್ಲಿ ಏನಾಗಿದೆ, ಅಲ್ಲಿಯೂ ಕೂಡ ಕಸ ತುಂಬಿ ಅದರ ಮೇಲ್ಛಾವಣಿಗೆ ತಲುಪುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ಕೂಡ ಗಮನಿಸಬಹುದು. ಅದಾದ ನಂತರ ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿದ್ದ ಕಸ ತುಂಬಿ ಹೋಯ್ತಲ್ಲ, ಮೊದಲು ಘಟಕ ಏನು ನಿರ್ಮಾಣ ಮಾಡಿದ್ದಾರೆ ಅಲ್ಲಿಗೆ ತಂದು ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರು. ಇವತ್ತು ನೀವು ಇಲ್ಲಿ ಕಾಣ್ಬೋದು. ಅದು ಏನಾಗಿದೆ, ಇವತ್ತು ಆ ಮೇಲ್ಛಾವಣಿಗೆ ಮರ ಬಿದ್ದು ಆ ಮರ ಶೀಟುಗಳೆಲ್ಲ ಹೊಡೆದು ಹೋಗಿ ಆ ನೀರು ನೇರವಾಗಿ ಆ ಏನು ಅವರು ಬಾಕ್ಸ್ ಟೈಪ್ ಮಾಡಿದ್ದಾರೆ ಅದರಲ್ಲಿ ತುಂಬಿದೆ. ಇವತ್ತು ಕಾಯಿಲೆಗಳು ಹರಡ್ತಕ್ಕಂಥ ವಿಚಾರ ಇದೆ. ಇವತ್ತು ಡೆಂಗ್ಯೂ ಇದೆ, ಚಿಕನ್ ಗುನ್ಯ ಇದೆ, ಮಲೇರಿಯಾ ಇದೆ, ಟೈಫಾಯ್ಡ್ ಇದೆ. ಈ ಭಾಗದಲ್ಲಿ ಎಲ್ಲ ವಾಸಿಗಳಿಗೂ ಕಾಯಿಲೆ. ಇನ್ನು ಪಾಲಡ್ಕ ಆಗಿರ್ಬೋದು, ಈ ಕಡೆ ಪೆರಾಜೆ ಭಾಗದಲ್ಲಿ ಡೆಂಗ್ಯೂಗಳು ಕೇಸುಗಳು ಎಷ್ಟೇ ಇದೆ. ಇಲ್ಲಿ ದೇವರ ದಯೆಯಿಂದ ಇವತ್ತು ಕೂಡ ನಮ್ಮ ಸ್ಥಳೀಯ ನಿವಾಸಿ ಬಾಲಚಂದ್ರ ಅವರ ಮನೆಯಲ್ಲಿ ಕೂಡ ಜ್ವರಗಳು, ವೈರಲ್ ಫೀವರ್ಗಳು ಬಂದಿದೆ. ಅದು ಯಾವುದು ಅಂತೇಳಿ ಇನ್ನೂ ಟೆಸ್ಟ್ನಲ್ಲಿ ಗೊತ್ತಾಗಬೇಕು. ನಾನು ಕೈ ಮುಗ್ದು ಕೇಳ್ತೇನೆ, ಮಾರಣಾಂತಿಕ ಕಾಯಿಲೆಗಳು ಯಾವುದೇ ಬರುವುದು ಬೇಡ. ಬಹುಶಃ ಇದಕ್ಕೆಲ್ಲ ನೇರ ಹೊಣೆ ಅಂತ ಹೇಳಿದರೆ ನಗರ ಪಂಚಾಯತ್ ಮತ್ತು ಅಲ್ಲಿಂದ ಸಂಬಂಧಪಟ್ಟ ಅಧಿಕಾರಿಗಳು. ಏಕೆಂತ ಹೇಳಿದರೆ ನಾವು ಈ ಹಿಂದೆ ಅವರಿಗೆ ಅರಿಕೆ ಮಾಡಿಕೊಂಡರೂ ಕೂಡ ಯಾವುದೇ ವಿಚಾರದೊಳಗೆ ಅಧಿಕಾರಿಗಳು, ಇಲ್ಲಿನ ಸ್ಥಳೀಯ ಪ್ರತಿನಿಧಿಗಳು, ಆ ಸಂಬಂಧಪಟ್ಟ ನಗರದ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಇಲ್ಲಿಗೆ ಬಂದು ಭೇಟಿ ಕೊಡದೇ ಇರತಕ್ಕಂಥದ್ದು ಅವರ ಬೇಜವಾಬ್ದಾರಿ ಮತ್ತು ಈ ಭಾಗದ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ಇವತ್ತು ನಾವು ಯಾರ ಬಳಿ ಹೋಗಬೇಕು? ಇಲ್ಲಿದ್ದ ಪರಿಸರದ ವಾಸಿಗಳು ಕಾಯಿಲೆ ಬಂದು ಸತ್ತರೆ ನಾವು ಯಾರು ಇದಕ್ಕೆ ಹೊಣೆ ಯಾರು? ನಮಗೆ ಹೋಯ್ತು, ಅವರಿಗೆ ಹೋಗುದಿಲ್ಲ. ಅವರು ಏನು ಮಾಡಿಕೊಡ, ಇದರ ಮೂಲ ಏನು ಅಂತೇಳಿ ನಮಗೆ ಇನ್ನೂ ಕೂಡ ಯಕ್ಷ ಪ್ರಶ್ನೆ.
ಆಗುದಿಲ್ಲಲ್ಲ?
ಮಿಷಿನ್ ರನ್ ಆದ ಮೇಲೆ ಇದು ಹೇಗೆ ಸ್ಟಾರ್ಟ್ ಆಯ್ತು?
ಇದು ಎಲ್ಲಿಂದ ಬರುವುದು ಇಷ್ಟು?
ಹಾ, ಮತ್ತೆ ನಮಗೆ ಗೊತ್ತಿಲ್ವಾ? ಈಗ ಇದು ಈಗ ನೋಡಿ, ಮಿಷಿನ್ ವರ್ಕಿಂಗ್ ಅಲ್ಲಿ ಇದ್ರೆ ಇದು ಹೇಗೆ ಸ್ಟಾರ್ಟ್ ಆಗುದು? ಇದು ಹೇಗೆ ಸ್ಟಾರ್ಟ್ ಆಗುದು? ಹಾ, ಮತ್ತೆ ಯಾರೊಟ್ಟಿಗೆ ಹೇಳಿದ್ದು ನೀವು? ಹಾ, ನಾವು ಅಷ್ಟು ಇದಲ್ಲ, ಹೆಡ್ಡಲ್ಲ ಇಲ್ಲ, ನಮಗೆ ಗೊತ್ತಿದೆ. 15 ವರ್ಷದ ಮೇಲೆ ಶುರು ಆಗ್ತದೆ. ನೀವು ಅವರನ್ನು ಓಡಿಸಿದ ಮೇಲೆ ಇಷ್ಟು ಸ್ಟಾಕ್ ಆಗಿದೆ. ಯಾರು ಭುವನ್ ಮತ್ತು ಸಚಿನ್ ಹೋದ ಮೇಲೆ ಇಷ್ಟು ಸ್ಟಾಕ್ ಆಗಿದೆ.
ಹೌದೌದು.
ಹಾ, ಇಷ್ಟು ಇರ್ಲಿಲ್ಲ, ಅಲ್ಲಿ ಸ್ವಲ್ಪ ಇತ್ತು ಇಷ್ಟು.
ಎಲ್ಲಿತ್ತು ಎಲ್ಲಿತ್ತು? ನೀವು ಯಾಗ ಬಂದಿರೋದು?
ನೀವು ಬಂದ ಮೇಲೆ ಇಷ್ಟು ಸ್ಟಾಕ್ ಆಗಿದೆ.
ಹಾ, ನೀವು ಬಂದ ಮೇಲೆ ಸ್ಟಾಕ್ ಆಗಿರೋದು.
ಹಾ, ಮತ್ತೆ ನೀವು ಮಿಷಿನ್ ಸರಿ ಉಂಟು ಅಂತ ಹೇಳ್ತಾರೆ, ನೀವು ಸರಿ ಇಲ್ಲ ಅಂತ ಹೇಳ್ತೀರಿ, ಅರ್ಥ ಎಂತ ಅದಕ್ಕೆ? ಹಾ, ಮತ್ತೆ ಹಾ.
ಇಷ್ಟು ಸ್ಟಾಕ್ ಇರಲಿಲ್ಲ. ನಾವು ಇಲ್ಲಿ ನೋಡಿ, ನೀವು ಮೊನ್ನೆ ಬರ್ನಿಂಗ್ ಮಾಡಿ ಬಂದಿರೋದು, ಅವರು ಇರುವಾಗಲೇ ನಾವು ನೋಡಿದ್ದೇವೆ. ಅಲ್ಲೇ ಸ್ವಲ್ಪ
ನಾನು ಬರ್ತಿದ್ದೆ.
ಇಷ್ಟು ಸ್ಟಾಕ್ ಇರಲಿಲ್ಲ.
ನಾವು ಹೇಳಲಿಕ್ಕೆ ಬಂದಾಗ ಇಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರು ದಬ್ಬಾಳಿಕೆ ಮಾಡ್ಲಿಕ್ಕೆ ಬಂದದ್ದು ಅದೇನದು?
ನೀವು
ಯಾರು ಮಾಡ್ತಾರೆ? ಬೇಕಾ ನಿಮಗೆ ವಿಡಿಯೋ ಪ್ರೂಫ್ ಬೇಕಾ? ಈಗ ದಬ್ಬಾಳಿಕೆ ಮಾಡಿದ್ದು ಮೈ ಕೈ ಮಾಡಿದ್ದು ಕೂಡ ಇದೆ ಇಲ್ಲಿ. ನಮ್ಮ ವಾಯ್ಸ್ ರೆಕಾರ್ಡ್ ಇದೆ. ಯಾರು ನಮ್ಮ ಪಟ್ಟಣ ಶೆಟ್ಟಿ ಯಾರದು? ಅವರೆಂತ ನಾವು ಹೇಳುವಾಗ ಸರಿಯಾದ ಉತ್ತರ ಕೊಡ್ಬೇಕು. ಅವ್ರು ಏನೋ ಪರಿಸರವನ್ನು ಅವರು ಮಾರಾಟಕ್ಕೆ ಅವ್ರಿಗೆ ಗೊತ್ತಾಗಿಲ್ಲ.
ಮತ್ತೆ
ಏನು ಮಾರಾಟ ಆಗಿದೆ ಅದು? ಇದು ಸಾರ್ವಜನಿಕ ಜಾಗ. ಏನು ಎಚ್ಚರ ವಹಿಸ್ಬೇಕು ಅವರು. ಇಲ್ಲಿ ಬರ್ಬೇಕಾದ್ರೆ, ಇಲ್ಲಿ ಏನೇ ಮಾಡ್ಬೇಕಾದ್ರೆ ಪರಿಸರದವರು ತಿಳಿಸ್ಬೇಕು.
ನೀವು ಊರಿನವರು ಎದುರಾಕಿ ನಿಮ್ಮ ಅಧಿಕಾರಕ್ಕೆ ಇಲ್ಲಿ ನಡೆಯುವುದಿಲ್ಲ, ಗೊತ್ತಾಯ್ತಲ್ಲ? ಮತ್ತೆ ಅದು ನಿಮ್ಮ ಅಲ್ಲೇ ಆಯ್ತು. ನಮ್ಮ
ನಾವು ನಗರ ಪಂಚಾಯತಿಂದ ಬರ್ತಾ ಇರೋದು, ನಾವು ಪಟ್ಟಣ ಶೆಟ್ಟಿ ಜನ ಅಲ್ಲ.
ಹೌದು, ಮತ್ತೆ ನಿಮ್ಮದು ಅಲ್ಲಿಯ ನಿಮ್ಮ ಆ ಜಬರ್ದಸ್ತಿ ನಡೆಯುವುದಿಲ್ಲ.
ಇನ್ನೂ ಕೂಡ ಸರಿಯಾದ ಒಂದು ರಿಪೇರಿ ಕಾರ್ಯ ಏನಿದೆ ಅದಾಗಲಿಲ್ಲ. ಈಗಲೂ ಕೂಡ ರಿಪೇರಿ ನಡೀತಾ ಇದೆ. ಆದರೆ ಒಂದು ಕಡೆಯಿಂದ ಹೇಳ್ತಾ ಇದ್ದಾರೆ ನಾವು ನಿನ್ನೆ ಆರಂಭ ಮಾಡಿದ್ದೀವಿ ಅಂತೇಳಿ. ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಎಂಬುದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಜನತೆಗೆ ತಿಳಿಸಬೇಕಾಗಿದೆ.
ಇದೀಗ ಎರಡು ವರ್ಷದ 3 ವರ್ಷದ ಹತ್ರ ಏನೋ ಆಯಿತು. ನಾನು ಇಲ್ಲಿ ಶುರು ಮಾಡುವಾಗಲೇ ಈ ಇದಕ್ಕೆ ಸಂಬಂಧಪಟ್ಟಂಥ ವೀರೇಶ್ ಪಟ್ಟಣ ಶೆಟ್ಟಿ ಅಂತ ಅವರ ಹತ್ರ ಹೇಳಿದ್ದೆ, ಇಲ್ಲಿ ಹೊಗೆ ಬರಬಾರ್ದು, ನಮಗೆ ತೊಂದರೆ ಆಗ್ತದೆ, ಅದು ನಾನು ಚಿಮಣಿ ಹಾಕ್ತೇನೆ, ಪೈಪ್ ಹಾಕ್ತೇನೆ ಅಂತೇಳಿ ಬರೀ ಬಾಯಿಯಲ್ಲಿ ಬೊಗಳೆ ಬಿಟ್ಟದಲ್ಲದೆ ಈವರೆಗೆ ಪೈಪ್ ಹಾಕಲಿಲ್ಲ. ಓ, ಇಲ್ಲಿವರೆಗೆ ಹಾಕಿದ್ದಾರೆ. ಇದರಲ್ಲಿ ಹೊಗೆ ಬರೋದು ಸೀದಾ ನಮ್ಮ ಮನೆಗೆ ಬರೋದು ಅದು ಹೊಗೆ. ನಾವು ತಹಶೀಲ್ದಾರಿಗೆ ಅರ್ಜಿ ಕೊಟ್ಟಿದ್ದೇವೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ಅರ್ಜಿ ಕೊಟ್ಟಿದ್ದೇವೆ ಈ ಸಂಬಂಧ, ಇದನ್ನು ಸರಿ ಮಾಡಿಸಿ ಅಂತೇಳಿ.
ಅಂದರೆ
ಇಷ್ಟರವರೆಗೆ ಎಂಥದ್ದು ಅದರ ಬಗ್ಗೆ ಏನೂ ಆಗಲಿಲ್ಲ.
ಇದರಿಂದ ಈಗ ನಿಮ್ಮ ತೆಂಗಿನ ಮರದಲ್ಲಿ ಸಮಸ್ಯೆ ಆಗ್ತಾ ಇದೆ.
ತೆಂಗಿನ ಮರ, ಅಡಿಕೆ ಮರ, ಅದು ಈಗ ಮಳೆಗಾಲ ಸ್ವಲ್ಪ ಇದಾಗ್ತದೆ.
ಹಾಂ,
ನೀವು ಅದ ತೆಗೆದ ಫೋಟೋ ಉಂಟು, ನಾವು ಮೊನ್ನೆ ಕರ್ಟಿ ಹೋಗಿದ್ದು, ಅದನ್ನಿಟ್ಟು ತಹಶೀಲ್ದಾರಿಗೆ ಅರ್ಜಿ ಕೊಟ್ಟಿದ್ದೇವೆ.
ಅಂದರೆ ಹೊಗೆಯಿಂದಲೂ ತುಂಬ ಸಮಸ್ಯೆ ಆಗಿದೆ.
ಬರೇ ಹೊಗೆ ಅಲ್ಲ ಅದು, ಅದು ಕೆಮಿಕಲ್ ಮಿಶ್ರಿತ ಹೊಗೆ, ಮೂಗು ಬಿಡಲಿಕ್ಕೆ ಆಗೋದಿಲ್ಲ.
ಹಾಂ, ಕೆಮಿಕಲ್ ಹಾಂ ಹಾಂ ಹಾಂ.
ನನಗೆ ರಾತ್ರಿ ಮಲಗುವಾಗ ಅದಕ್ಕೆ ಸಂಬಂಧಪಟ್ಟ ಇಲ್ಲಿ ಡ್ರಾಪ್ ಹಾಕಿ ಮಲಗುದು, ಇದು ಮೂಗು ಕಟ್ಟುವುದು ಒಂದು ಜಾತಿ. ಅದರ ಡಾಕ್ಟ್ರು ಕೊಟ್ಟ ಇದನ್ನು ಕೂಡ ಪ್ಲೆಜ್ ಮಾಡಿದ್ದೇನೆ ಅಲ್ಲಿ ತಹಶೀಲ್ದಾರಿಗೆ ಕೊಟ್ಟ ಅರ್ಜಿಯಲ್ಲಿ.
ಅವರು ನಾವು ಈಗ ಇವತ್ತು ನಾವು ಇಲ್ಲಿ ನಿನ್ನೆ ಹಾಕಿದ್ದೇವೆ ಕಸ ಎಲ್ಲ, ಈಗ ಸುದ್ದಿ ಇದರಲ್ಲಿ ನಿನ್ನೆ ಬಂದಿದೆ. ಅದಕ್ಕೆ ಬೇಕು ಈಗ ಹರಿಕೆ ಸಂದಾಯಕ್ಕೆ ಅವರೊಮ್ಮೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಡೀಸೆಲ್ ಎಲ್ಲ ಹಾಕಿ ನೋಡಿ, ಆ ಹೋಲ್ಸಿಗೆಲ್ಲ ಡೀಸೆಲ್ ಸ್ಪ್ರೇ ಮಾಡಿ ಬೆಂಕಿ ಕೊಟ್ಟಿದ್ದಾರೆ. ಈಗ ಅದು ನೋಡಿ, ಈಗ ಜನರೇಟರ್ ಬಂದಾಗಿದೆ, ಇನ್ನೂ ಸ್ಟಾರ್ಟ್ ಆಗುದಿಲ್ಲ ಅದು. ಅದು ನಾವು ಬರೋದಕ್ಕೆ ಬೇಕಾ ಹರಿಕೆ ತಿಂದಕ್ಕೆ ಈಗ ಅವರಿಗೆ ಒಮ್ಮೆ ರಿಪೋರ್ಟ್ ತೆಗುವಾಗ ಒಮ್ಮೆ ಚಾಲು ಬೇಕು ಆಗಬೇಕು ಅಂತ ಹೇಳಿ ಒಮ್ಮೆ ಸ್ಟಾರ್ಟ್ ಮಾಡಿದೆ ಅಷ್ಟೇ, ಇನ್ನೂ ಸ್ಟಾರ್ಟ್ ಆಗುದಿಲ್ಲ ಅದು.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಒಂದು ಕಲ್ಚರ್ಪೆಯ ಪ್ರದೇಶದಲ್ಲಿ ಇರುವಂತಹ ಸಮಸ್ಯೆಗಳು, ಅಂದರೆ ಪರಿಹಾರ ಸಿಗದೇ ಇರುವಂತಹ ಸಮಸ್ಯೆಗಳಲ್ಲಿ ದೊಡ್ಡ ಸಮಸ್ಯೆಯಾಗಿ ಈ ಒಂದು ಕಲ್ಚರ್ಪೆ ಪ್ರದೇಶ ಆಗ್ತಾ ಇರುವಂಥದ್ದು. ಕಳೆದ 15, 20, 15 ವರ್ಷಗಳಿಂದ ಈ ಒಂದು ಸಮಸ್ಯೆಯಲ್ಲಿ ಇಲ್ಲಿಯ ಜನತೆ ಕಂಗೆಟ್ಟಿರುವಂಥದ್ದು ಕೂಡ ನಾವು ಆಗಿಂದಾಗ ಸುದ್ದಿ ವರದಿ ಮೂಲಕ, ಸುದ್ದಿ ಪತ್ರಿಕೆಯ ಮೂಲಕ, ವೆಬ್ಸೈಟ್ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದ್ದೆವು. ಈ ದಿನ ಇಲ್ಲಿರುವಂತಹ ಏನು ಸ್ಥಳೀಯರಿದ್ದಾರೆ, ಆಕ್ರೋಶದ ಕಟ್ಟೆಯನ್ನು ಒಡೆದು ತಮ್ಮ ನೋವನ್ನು ನಾವು ಯಾರ ಬಳಿ ಹೇಳುವುದು ಎಂಬ ರೀತಿಯಲ್ಲಿ ಅವರು ಪ್ರಶ್ನೆ ಮಾಡ್ತಾ ಇರಬೇಕಾದ್ರೆ ನಿಜಕ್ಕೂ ಖೇದಕರ ಸಂಗತಿಯಾಗಿದೆ. ಇದಾಗಿತ್ತು ಇಂದಿನ ಸುದ್ದಿಯ ವಿಶೇಷ ವರದಿ. ಕ್ಯಾಮ್ರಾಮ್ಯಾನ್ ರಕ್ಷಿತ್ ಜೊತೆ ಅಸೈನಾರ್ ಜಯನಗರ, ಸುದ್ದಿ news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.